ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಯೆಶಾಯನು ಬರೆದ ಗ್ರಂಥ 49ನೇ ಅಧ್ಯಾಯ 13ನೇ ವಚನ. ಆಕಾಶವೇ ಹರ್ಷಧ್ವನಿಗೈ, ಭೂಮಿಯೇ ಉಲ್ಲಾಸಗೊಳ್ಳು, ಪರ್ವತಗಳೇ ಕೋಲಾಹಲ ಮಾಡಿರಿ, ಯೆಹೋವನು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸುತ್ತಾನೆ. ಪ್ರಿಯರೇ, ಭೂಮಿಯೇ ಉಲ್ಲಾಸಗೊಳ್ಳು, ಪರ್ವತಗಳೇ ಕೋಲಾಹಲ ಮಾಡಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ, ಆಕಾಶವೇ ಹರ್ಷಧ್ವನಿಗೈ ಅನ್ನುವಾಗ ಇಡೀ ಒಂದು ಆಕಾಶ, ಭೂಮಿ, ಅದರಲ್ಲಿರುವ ಸಮಸ್ತವು ದೇವರ ವಿಷಯದಲ್ಲಿ ಸಂತೋಷಿಸಿರಿ, ಹರ್ಷಿಸಿರಿ ಮತ್ತು ಉಲ್ಲಾಸಗೊಳ್ಳಿರಿ, ಕೋಲಾಹಲ ಮಾಡಿರಿ ಅಂತ ಪರ್ವತಗಳಿಗೂ ಹೇಳ್ತಾ ಇದೆ. ಹಾಗಾದರೆ ಯಾಕೆ ಇಡೀ ಭೂಮಿ, ಆಕಾಶ, ಪರ್ವತ ಎಲ್ಲವೂ ದೇವರಿಗೆ ಸ್ತೋತ್ರ ಹೇಳುವುದಕ್ಕೆ ಒಂದು ಉದ್ದೇಶ ಇದೆ. ಏನು ಉದ್ದೇಶ ಇರಬೇಕು? ಅದೇ ಮುಂದಿನ ವಚನದಲ್ಲಿ ನೋಡ್ತೀನಿ. ಯೆಹೋವನು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸಿದ್ದಾನೆ. ಪ್ರಿಯರೇ, ಎಂಥ ದೊಡ್ಡ ದೇವರು ಆತನು! ಆಕಾಶ, ಭೂಮಿ, ಪರ್ವತ ಎಲ್ಲವನ್ನ ಉಂಟು ಮಾಡಿದ ದೇವರು ಮಾನವನಿಗೆ ಬಹಳಷ್ಟು ಹೆಚ್ಚಾಗಿ ಪ್ರೀತಿಸುವಂಥ ದೇವರಾಗಿದ್ದಾನೆ. ತನ್ನ ಸ್ವರೂಪದಲ್ಲಿ ನಮ್ಮನ್ನು ಉಂಟು ಮಾಡಿದ್ದಾನೆ. ಆತನು ಎಂದಿಗೂ ನಮ್ಮನ್ನು ಮರೆಯೋದಿಲ್ಲ, ಆತನು ಎಂದಿಗೂ ನಮ್ಮನ್ನು ತೊರೆಯೋದಿಲ್ಲ. ಆತನ ಹೃದಯ ಬಡಿತ ನಾವಾಗಿದ್ದೇವೆ. He is mindful of us ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಆತನು ನಮ್ಮ ವಿಷಯದಲ್ಲಿ ವಿಚಾರಿಸ್ತಾನೆ, ನಮ್ಮ ವಿಷಯದಲ್ಲಿ ಕಾಳಜಿ ವಹಿಸ್ತಾನೆ, ನಮ್ಮನ್ನು ಸಂತೈಸುವಂಥ ದೇವರಾಗಿದ್ದಾನೆ ಆತನು. ನಾವು ಒಂದು ವೇಳೆ ಮನೆಯಲ್ಲಿ ಎಲ್ಲರೂ ಇರ್ಬೋದು, ಆದರೂ ಕೂಡ ಅಯ್ಯೋ ನನಗೆ ಯಾರೂ ಇಲ್ಲ, ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಒಬ್ಬರಾದರೂ ಇಲ್ಲ, ನಾನು ಒಂದು ಪರದೇಸಿ ಥರ ಇದ್ದೇನೆ ಅಂತ ಅನಿಸಿಕೆ ಆಗುತ್ತೆ. ಆ ಸಮಯದಲ್ಲಿ ನಮ್ಮನ್ನು ತುಂಬ ಪ್ರೀತಿಸುವ, ಶಾಶ್ವತವಾದ ಪ್ರೀತಿಯಿಂದ ಪ್ರೀತಿಸುವಂಥ ದೇವರು ನಮ್ಮ ಜೊತೆ ಇದ್ದಾನೆ. ಅದಕ್ಕೆ ದೇವರು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸುವುದನ್ನು ನೋಡಿ ಯಾರು ಹರ್ಷಗೊಳ್ತಾ ಇದ್ದಾರೆ? ಇಲ್ಲಿ ವಾಕ್ಯದಲ್ಲಿ ನೋಡುವ, ಆಕಾಶ ಹರ್ಷಧ್ವನಿಗೊಯ್ತಾ ಇದೆ, ಭೂಮಿಯು ಉಲ್ಲಾಸಗೊಳ್ತಾ ಇದೆ, ಪರ್ವತಗಳು ಕೋಲಾಹಲ ಮಾಡ್ತಾ ಇದ್ದಾವೆ. ಹಾಗಾದರೆ ಇಡೀ ಪ್ರಪಂಚದಲ್ಲಿ ನಾವೇ ಬಹಳ ಪ್ರಿಯರು, ದೇವರಿಗೆ ಇಷ್ಟವಾದ ಪ್ರಜೆಗಳಾಗಿದೆ. ಪ್ರಿಯರೇ, ನಾವು ಕೂಡ ಆತನನ್ನು ಆರಾಧಿಸೋಣ, ಆತನನ್ನು ಸ್ತುತಿಸೋಣ. ಆತನು ಮಾಡಿದಂಥ ಅಪಾರವಾದ ಪ್ರೀತಿಗಾಗಿ ನಾವು ಆತನಿಗೆ ಕೃತಜ್ಞತೆಯನ್ನು ಹೇಳೋಣ, ಪ್ರಾರ್ಥನೆ ಮಾಡೋಣ ಬನ್ನಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಹೌದು ರಾಜ, ಸ್ವಾಮಿ, ಆಕಾಶ ಹರ್ಷಧ್ವನಿಗೈತದೆ ಸ್ವಾಮಿ. ತಂದೆಯ ದೇವರೇ ಸ್ತೋತ್ರ ಸ್ವಾಮಿ. ಅಪ್ಪ, ಭೂಮಿ ಪರ್ವತಗಳು ಎಲ್ಲವೂ ನಿನ್ನಲ್ಲಿ ಆನಂದ ಪಡುವಾಗ ಕರ್ತನೇ, ನೀನು ನಮ್ಮ ಮೇಲೆ ಕರುಣೆ ತೋರಿಸಿದ್ದೆ, ನಮ್ಮನ್ನು ಸಂತೈಸುವ ದೇವರಾಗಿದ್ದೆ, ನಮ್ಮನ್ನು ಬಲಪಡಿಸುವ ದೇವರಾಗಿದ್ದೆ. ಅಪ್ಪ, ನಾನು ದಿಕ್ಕಿಲ್ಲದ ಪರದೇಸಿ ಎಂಬುದಾಗಿ ನಾವು ಆಲೋಚಿಸುವಾಗ ಅಪ್ಪ, ನೀನು ನಮ್ಮನ್ನು ಪ್ರೀತಿಸುವ ತಂದೆಯಾಗಿದ್ದೆ. ನಿನ್ನ ಎರಡೂ ಕೈಗಳನ್ನು ಚಾಚಿ ನಮಗೋಸ್ಕರ ಆ ಶಿಲುಬೆಯಲ್ಲಿ ನಿನ್ನ ಪ್ರಾಣವನ್ನೇ ಕೊಟ್ಟು, ಮಕ್ಕಳೇ ನಾನು ನಿಮಗೆ ಇಷ್ಟಾಗಿ ಪ್ರೀತಿಸ್ತೇನೆ ಎಂಬುದಾಗಿ ಆ ಶಿಲುಬೆ ಮರಣದಲ್ಲಿ ನೀನು ವ್ಯಕ್ತಪಡಿಸಿದ್ದೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಪರಿಶುದ್ಧ ತಂದೆ, ಈ ದಿನ ಈ ಕಾರ್ಯಕ್ರಮವನ್ನು ನೋಡುವಂಥ ನನ್ನ ಸಹೋದರ ಸಹೋದರಿ ಕಣ್ಣೀರಿನಲ್ಲಿದ್ದಿದೆ ಆದರೆ, ದುಃಖಕ್ರಾಂತರಾಗಿದ್ದಿದೆ ಆದರೆ, ಒಂದು ವೇಳೆ ದೆಸೆಗೆಟ್ಟವರಾಗಿದ್ದರೆ ಸ್ವಾಮಿ, ನಿರೀಕ್ಷೆ ಇಲ್ಲದವರಾಗಿದ್ದರೆ ಕರ್ತನೇ, ಈ ದಿವಸ ನೀನು ಅವರನ್ನು ಮುಟ್ಟು, ಅವರ ಹೃದಯಗಳಲ್ಲಿ ಪ್ರವೇಶಿಸು, ಅವರ ಮನೆಯಲ್ಲಿ ನೀನು ಪ್ರವೇಶಿಸಿ ಕರ್ತನೇ, ನೀನು ಅವರನ್ನು ಆಶೀರ್ವದಿಸು. ಅವರಿಗೆ ಯಾವ ದುಃಖ ಕಾಡ್ತಾ ಇದೆ ಅದನ್ನೆಲ್ಲ ನೀನು ತೆಗೆದುಹಾಕಿ ಪರಿಪೂರ್ಣವಾದ ಸಂತೋಷ, ಸಮಾಧಾನ, ಧೈರ್ಯ ಅವರಿಗೆ ಅನುಗ್ರಹಿಸಿ ಕಾಪಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.